ಸೊ ಕಂಪ್ಲೀಟಾಗಿ ನಮ್ಮ ಸ್ಕಿನ್ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಕಂಪ್ಲೀಟ್ ಓವರ್ ಆಲ್ ಬಾಡಿ tan ಆಗ್ತಾ ಇದೆ. ಸೊ ಟ್ಯಾನ್ ಆಗ್ತಿದೆ ಅಂದರೆ ಕೆಲವರು ವರಿ ಮಾಡ್ತಾ ಇದ್ರು, ಅಯ್ಯೋ ಈ ಟ್ಯಾನ್ ಹೇಗಪ್ಪ ಹೋಗ್ಲಾಡ್ಸೋದು ಅನ್ನೋ ಹಾಗೆ. ಸೊ ವರಿ ಮಾಡೋದು ಬೇಕಾಗಿಲ್ಲ. ಸೊ ನೀವತ್ತು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ತಕ್ಷಣ ತಯಾರಿಸ್ಕೊಂಡು 10 ನಿಮಿಷದಲ್ಲಿ ನಿಮ್ಮ Sun Tan ಏನೆಲ್ಲ ಆಗಿದೆಯಲ್ಲ ಕಂಪ್ಲೀಟಾಗಿ ಹೋಗ್ಲಾಡ್ಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. 10 ನಿಮಿಷದಲ್ಲಿ Sun Tan ತೆಗೆದುಹಾಕೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಇನ್ಸ್ಟೆಂಟ್ ಕಾಫಿ ಪೌಡರ್, ನಿಂಬೆ ರಸ, ಕೊಬ್ಬರಿ ಎಣ್ಣೆ, ಅಕ್ಕಿ ಹಿಟ್ಟು, ಬೇಕಿಂಗ್ ಸೋಡಾ. ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ Sun Tan ನಿವಾರಿಸೋದಕ್ಕೆ. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಕಪ್ ತಗೊಂಡಿದ್ದೀನಿ. ಒಂದು ಕಪ್ನಲ್ಲಿ ನಾನು ಅಡುಗೆ ಸೋಡಾನ ಒಂದು ಸ್ವಲ್ಪ ಚಿಟಿಕೆಯಷ್ಟು ನಾನು ಹಾಕೊಳ್ತಾ ಇದ್ದೀನಿ. ಸೊ ಅಡುಗೆ ಸೋಡಾ ಯಾಕಂತಂದರೆ ಇದು ಕೂಡ ನಮ್ಮ ಸ್ಕಿನ್ನನ್ನು ಕ್ಲೀನಾಗಿ ಬ್ಲೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬ್ಲೀಚಿಂಗ್ ಅಂತ ನಾವೇನು ಹೇಳ್ತೀವಲ್ಲ ಅದನ್ನು ಬ್ಲೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಒಂದು ಲೇಯರ್ನ ಅದು ಕಪ್ಪು ಕಲೆ ಏನಿದೆಯಲ್ಲ ಅದನ್ನು ತೆಗೆದಾಕಿ ಬ್ರೈಟ್ನೆಸ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಂತರ ಇದಕ್ಕೆ ನಾನು ನಿಂಬೆ ರಸನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಂಬೆ ರಸ ಎಲ್ರಿಗೂ ಗೊತ್ತಿರೋ ಹಾಗೆ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಇದು ಕೂಡ ಕಂಪ್ಲೀಟಾಗಿ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡೋದಕ್ಕೆ ತುಂಬ ಡೀಪಾಗಿ ಏನೆಲ್ಲ ಡಸ್ಟ್ ಇರುತ್ತಲ್ಲ, ಪೊಲ್ಯೂಷನಿಂದ ಕೂತಿರೋದಾಗಿರ್ಬೋದು, ಇದೆಲ್ಲ ಡಸ್ಟ್ಗಳನ್ನು ತೆಗೆದಾಕಿ ಡೆಡ್ ಸ್ಕಿನ್ ಸೆಲ್ಸ್ಗಳನ್ನು ತೆಗೆದಾಕಿ ನಮಗೆ ಒಂದು ಒಳ್ಳೆಯ ಸ್ಕಿನ್ನನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಂತರ ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇನ್ಸ್ಟೆಂಟ್ ಕಾಫಿ ಪೌಡರ್ ಅಂತಂದರೆ ಇದು ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಾಫಿ ಪೌಡರ್ ನಮಗೆ ಅದು ಕಂಪ್ಲೀಟಾಗಿ Sun Tan ಏನೆಲ್ಲ ಕಪ್ಪು ಕಲೆಗಳಿದೆಯಲ್ಲ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅಕ್ಕಿ ಹಿಟ್ಟು ಕೂಡ ಇದರಲ್ಲಿ ಆ್ಯಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇರೋದ್ರಿಂದ ಇದು ನಮಗೆ ಸ್ಕಿನ್ನನ್ನು ಬ್ರೈಟ್ನೆಸ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ಫೈನಲ್ ಆಗಿ ನಾನು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ಸೊ ಕೊಬ್ಬರಿ ಎಣ್ಣೆ ಯಾಕಪ್ಪ ಅಂತಂದರೆ ಇದರಲ್ಲಿರುವಂತಹ ಲಾರಿಕ್ ಆ್ಯಸಿಡ್ ಏನಿದೆಯಲ್ಲ ಇದು ಕೂಡ ಕಂಪ್ಲೀಟಾಗಿ ಈ ಸ್ಕಿನ್ ಮೇಲಿರುವಂತಹ ಟ್ಯಾನನ್ನು ತೆಗೆದುಹಾಕಿ ಒಂದು ಆ್ಯಕ್ಟಿವ್ ಫೀಲ್ ಮಾಡಿಸೋದಕ್ಕೆ, ಒಂದು ತುಂಬಾ ಸ್ಮೂತ್ ಆದ ಸ್ಕಿನ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನು ಹಾಕಿ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಕ್ರೀಮ್ನ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಥವಾ ಒಂದು ಪ್ಯಾಕ್ನ ಕನ್ಸಿಸ್ಟೆನ್ಸಿಗೆ. ಸೊ ಬಂದಮೇಲೆ ನಮಗೆ ಈ ರೀತಿಯಾದ ಒಂದು ಮಿಕ್ಸ್ಚರ್ ಸಿಗುತ್ತೆ. ಸೊ ನೀವು ನೋಡ್ಬೋದು ಒಂದು ಬ್ಲ್ಯಾಕ್ ಆದ ಒಂದು ಇದು. ಸೊ ಇದನ್ನು ನೀವು ಓವರ್ ಆಲ್ ಈ ಕೈಗೆ, ಕಾಲ್ಗೆ ಎಲ್ಲೆಲ್ಲ ನಿಮಗೆ Sun Tan ಆಗಿದೆಯಲ್ಲ ಇಲ್ಲೆಲ್ಲವೂ ಎಲ್ಲ ಕಡೆ ನೀವು ಹಚ್ಚಿ ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಬೇಕಾಗತ್ತೆ. ಸೊ ಇದನ್ನು ಮಾಡೋದ್ರಿಂದ ಜಸ್ಟ್ 10 ಮಿನಿಟ್ಸಲ್ಲಿ ನೀವು ಯಾವುದೇ ರೀತಿಯ Sun Tan ಇದ್ದರೂ ಕೂಡ ಕಂಪ್ಲೀಟಾಗಿ ಹೊರಟೋಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ.